ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಸ್ರೋ ವಿಶ್ರಾಂತ ಅಧ್ಯಕ್ಷರಾದ ಎಸ್. ಸೋಮನಾಥ್ ಅವರಿಗೆ ಮಾನಸ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಕೊಳ್ಳೇಗಾಲ ಪಟ್ಟಣದ ಹೆಸರಾಂತ ವಿದ್ಯಾಸಂಸ್ಥೆಯಾದ ಮಾನಸ ಶಿಕ್ಷಣ ಸಂಸ್ಥೆಯಲ್ಲಿ ಮೂರು ದಿನಗಳ ಕಾಲ ಮಾನಸೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕೋತ್ಸವ ಸಮಾರಂಭದ ದಿನವಾದ ಇಂದು ವಿಶ್ರಾಂತ ಅಧ್ಯಕ್ಷರು ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಡಾಕ್ಟರ್ ಎಸ್. ಸೋಮನಾಥ್ ಅವರಿಗೆ ಆರ್. ಸಿದ್ದೇಗೌಡ ಲಿಂಗಮ್ಮ ಸ್ಮರಣಾರ್ಥ ಮಾನಸ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿದರು. ಬಳಿಕ ಮಾಜಿ ಶಾಸಕರಾದ ಎಸ್. ಬಾಲರಾಜು ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾನಸ ಸಂಸ್ಥೆಯ ನೂತನ ಕಂಪ್ಯೂಟರ್ ಕೇಂದ್ರದ ಉದ್ಘಾಟನೆಯನ್ನು ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಡಾಕ್ಟರ್ ಎಸ್. ಸೋಮನಾಥ್ ಅವರು ಉದ್ಘಾಟನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಎಸ್. ದತ್ತೇಶ್ ಕುಮಾರ್, ಶಾಂತ ಮಲ್ಲಿಕಾರ್ಜುನ ಸ್ವಾಮಿ, ಸುತ್ತೂರು ಮಠದ ಶ್ರೀ ದೇಶಿಕೇಂದ್ರ ಸ್ವಾಮೀಜಿ, ಹನೂರು ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್, ಸಂಸ್ಥೆಯ ಮುಖಂಡ ನಾಗರಾಜು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮುಂದಿನ ದಿವಸದಲ್ಲಿ ವಿದ್ಯಾರ್ಥಿಗಳು ತಮ್ಮ ಒಂದು ಖುಷಿ ವಿಚಾರ. ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಒಂದಲ್ಲ ಒಂದರಲ್ಲಿ ಸಾಧನೆ ಮಾಡುವಂಥ ಗುಣಗಳನ್ನೇ ಹೊಂದಿರತಕ್ಕಂಥವ್ರು. ಯಾಕೆಂದ್ರೆ ಒಂದು ಶಿಕ್ಷಣ ಸಂಸ್ಥೆ ಕಟ್ಟಿರ್ತಕ್ಕಂಥದ್ದು ಬಹಳ ಕಷ್ಟದಲ್ಲಿ ಕಟ್ಟಿರುವಂಥ ಸಂಸ್ಥೆ ಇದು. ಈಗ ಬೃಹದಾಗಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಅತ್ಯಂತ ಜನಪ್ರಿಯವಾಗಿ ಜನಪ್ರಿಯವಾಗಿ ಅತಿ ಹೆಚ್ಚು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಸಂಸ್ಥೆ ಆದರೂ ಮಾನಸ ಶಿಕ್ಷಣ ಸಂಸ್ಥೆ ಒಂದು ಒಂದು ಹೆಸರು. ಅಂತ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಂಸ್ಥೆಗೆ ಅದ್ರ ಹಿಂದೆ ಶ್ರೀಮತಿ ಲಿಂಗಮ್ಮನವರು ಮತ್ತು ಸಿದ್ದೇಗೌಡರು ಅವ್ರ ಶ್ರಮವನ್ನು ಒಮ್ಮೆ ಜ್ಞಾಪಿಸ್ಕೋಬೇಕಾಗುತ್ತೆ ಯಾವಾಗಲೂ ಸದಾಕಾಲ. ಒಂದು ಸಂಸ್ಥೆ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಮನೇಲಿರ್ತಕ್ಕಂಥ ಎಲ್ಲ ಚಿನ್ನವನ್ನು ಅಡವಿಟ್ಟವರು, ಆಸ್ತಿಗಳನ್ನ ಮಾರಿ ಸಂಸ್ಥೆ ಕಟ್ಟಿದವರು. ಅವತ್ತು ಯಾವುದೇ ಯಾವುದೇ ಥರದ ಹಣಕಾಸಿನ ನೆರವುಗಳಾಗಲಿ ಇನ್ನೊಂದು ಸಿಗ್ತಿರತಕ್ಕಂಥ ಕಾಲದಲ್ಲಿ ಕೊಳ್ಳೇಗಾಲಕ್ಕೆ ಇದು ಮಹತ್ವವನ್ನು ತಿಳಿಸಿ ಈ ಸಂಸ್ಥೆಯನ್ನ ಕಟ್ಟಲಿಕ್ಕೆ ಪ್ರೇರೇಪಣೆ ಮಾಡಿದಂಥವ್ರು. ಯಾಕೆಂದ್ರೆ ದತ್ತೇಶ್ ಕುಮಾರ್ ಅವರು ವಿದ್ಯಾವಂತರು, ಬುದ್ಧಿವಂತರು, ಎಲ್ಲೋದ್ರು ಒಳ್ಳೆ ಉತ್ತಮವಾದಂಥ ಸರ್ಕಾರಿ ಕೆಲಸ ಸೇರ್ಕೊಂಡು ಸುಖವಾಗಿ ಬದುಕಬಹುದಾಗಿತ್ತು. ನಾಗರಾಜ್ ಅವರು ಕರಿಕಲ್ಲು ಗಣಿಗಾರಿಕೆ ಮಾಡ್ತಿದ್ರು, ಅವ್ರಿಗೆ ಯಾವುದೇ ಥರದ ಕೊರತೆ ಇರಲಿಲ್ಲ. ಅದಾದ ನಂತರ ಅವ್ರ ಬದುಕನ್ನು ರೂಪಿಸ್ಕೊಳ್ಳೋಕೆ ಸಾಕಷ್ಟು ಅವಕಾಶಗಳಿತ್ತು. ಆದರೆ ಕಷ್ಟ ಸಾಧ್ಯ ಪರಿಸ್ಥಿತಿಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ತೊಡಗಿಸ್ಕೊಂಡು ಉತ್ತಮವಾದಂಥ ವಿದ್ಯಾರ್ಥಿಗಳನ್ನ ರೂಪಿಸುವಂಥ ಕೆಲಸ ಇದೆಯಲ್ಲ, ಆ ಮಹತ್ ಕಾರ್ಯಕ್ಕೆ ಇಡೀ ಕುಟುಂಬ ಸಂಪೂರ್ಣವಾಗಿ ಅವರ ಸಹೋದರಿಯರು ಮತ್ತು ಅವರೆಲ್ಲ ಕುಟುಂಬದವರು ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿನೇ ಇದು ಸಾಧಕರಲ್ಲಿ ಅತ್ಯಂತ ಹೆಚ್ಚು ಶಕ್ತಿಯುತವಾದಂಥ ಸಾಧನೆ ಅಂದರೆ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಶಿಕ್ಷಣ, ಅವ್ರು ಕೊಡ್ತಕ್ಕಂಥ ಒಂದು ಮಾರ್ಗದರ್ಶನ, ಅವ್ರ ಬದುಕನ್ನು ರೂಪಿಸುವಂಥ ಒಂದು ದೇಗುಲ ಇದು. ಇಂಥ ದೇವಸ್ಥಾನವನ್ನು ನೂರಾರು ದೇವಸ್ಥಾನಗಳಾಗ್ತವೆ, ಎಲ್ಲ ಕಡೆಯೂ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಮಾನಸ ಶಿಕ್ಷಣ ಸಂಸ್ಥೆ ಅಂತ ಅಂತ ದೇಗುಲ ಅನೇಕ ಜೀವನವನ್ನು ರೂಪಿಸ್ತದೆ, ಬದುಕನ್ನು ಉತ್ತಮಗೊಳಿಸುತ್ತೆ, ಮತ್ತೆ ಭವಿಷ್ಯದ ಸತ್ಪ್ರಜೆಗಳಾಗಿ ರೂಪಿಸ್ಕೊಳ್ಳುತ್ತೆ. ಯಾಕೆಂದ್ರೆ ಈಗ ನಾವು ಜೀವನವನ್ನ ಮಾಡ್ತಿರ್ತೀವಿ, ಯಾವ ರೀತಿ ಮಾಡಬೇಕು ಅಂತ ಶಿಸ್ತಿನ ಬಗ್ಗೆ.
ಈ ಭಾಗ ಒಳಪಟ್ಟಂಥ ಸಂದರ್ಭ ನಾನು ಮಾನ್ಯ ಗೋವಿಂದೇಗೌಡರು ಹೋಗಿ ಭಿನ್ನವಿಸ್ಕೊಂಡೆ. ನಮ್ಮ ಈ ಒಂದು ಗಡಿಭಾಗದ ಕೊಳ್ಳೇಗಾಲದಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆ ಪ್ರಾರಂಭ ಆದರೆ ಶೈಕ್ಷಣಿಕ ಮನವಿಯನ್ನು ಮಾಡಿಕೊಂಡೆ. ಮಾನ್ಯ ನಿಜಕ್ಕೂ ಕೂಡ ಇವತ್ತು ನಮ್ಮ ಕಣ್ಮುಂದೆ ಅವರಿಲ್ಲ. ಗೋವಿಂದೇಗೌಡರು ಒಬ್ಬರು ಗಾಂಧಿವಾದಿಗಳಾಗಿದ್ದಂಥವ್ರು. ಅವರೊತ್ತು ವಿಶೇಷವಾಗಿ ನನ್ನ ಮನವಿಗೆ ಹೂಗೊಟ್ಟು ಅವತ್ತು ಈ ಮಾನಸ ಪಿ ಯು ಕಾಲೇಜ್ ಅನ್ನು ಮಂಜೂರು ಮಾಡಿಕೊಡೋ ಮುಖಾಂತರ ಇದಕ್ಕೆ ನಾಂದಿಯನ್ನು ಹಾಕೊಟ್ಟಂಥವ್ರು. ಹಾಗಾಗಿ ನಾನು ಸಂಸ್ಥೆಯ ಪರವಾಗಿ ಮಾನ್ಯ ಗೋವಿಂದೇಗೌಡರವರಿಗೆ ನಾನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ತೊಂಬತ್ನಾಲ್ಕು ಅಂದರೆ ಈವರೆಗೂ ಕೂಡ ಮೂವತ್ತೆರಡು ವರ್ಷಗಳನ್ನು ನಾವು ಕಳೆದಿದ್ದೇವೆ. ಈ ಒಂದು ಮಾನಸ ಶಿಕ್ಷಣ ಸಂಸ್ಥೆಯನ್ನು ಡಾಕ್ಟರ್ ರತ್ನೇಶ್ ಕುಮಾರ್ ಅವರು, ಅವರೆಲ್ಲ ಆಡಳಿತ ಮಂಡಳಿಯವರು ಹಂತ ಹಂತವಾಗಿ ಈ ಶಿಕ್ಷಣ ಸಂಸ್ಥೆಯನ್ನು ಇಲ್ಲಿ ಪ್ರಾರಂಭ ಮಾಡಿ ಈ ಗಡಿಭಾಗದ ಅನೇಕ ಗುಡ್ಡಗಾಡಿನಲ್ಲಿ ವಾಸಿಸುವಂಥ ಜನದ ಜನರ ಮಕ್ಕಳಿಗೆ ಇವತ್ತು ಉತ್ತಮವಾದಂಥ ಶಿಕ್ಷಣವನ್ನು ಕೊಡುವಂಥದ್ದಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟು ಒಂದು ಇರುವಂಥ ಸ್ಥಳದಲ್ಲೇ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಮತ್ತು ಪ್ರತಿ ವರ್ಷವೂ ಕೂಡ ಇದನ್ನು ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡ ಸಂದರ್ಭದಲ್ಲಿ ಎಲ್ಲ ಪೂಜ್ಯರನ್ನು, ಎಲ್ಲ ಮಹನೀಯರನ್ನು, ಎಲ್ಲ ಸಾಧಕರುಗಳನ್ನು ಬರಮಾಡಿಕೊಂಡು ಇಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತಿನ ಯುವ ಪೀಳಿಗೆಗೆ ಅವರ ಅನುಭವಗಳನ್ನು ಹಂಚುವಂಥ ಸಂದರ್ಭದಲ್ಲಿ ಅವರ ಒಂದು ವಿದ್ಯಾಭ್ಯಾಸದಲ್ಲಿ ಏಳಿಗೆಗೂ ಕೂಡ ಅದರಿಂದ ಅವಕಾಶ ಆಗಿದೆ. ಇವತ್ತು ಮಾನ್ಯ ಹತ್ತು ಒಂಬತ್ತು ಜನ ಸಾಧಕರಿಗೆ ಇಲ್ಲಿ ಸಾಧಕರಿಗೆ ಒಂದು ಸನ್ಮಾನವನ್ನು ಮಾಡಿದರು. ವಿಶೇಷವಾಗಿ ಇಲ್ಲಿ ಬ್ರಹ್ಮಕುಮಾರಿಯ ಪೂಜ್ಯ ಪ್ರಭಾಮಣಿಯವರಿಗೆ ಒಂದು ಸಮಾಜ ಸೇವೆಗೆ ಮತ್ತು ಎಂ ರಮೇಶ್ ರಂಗಭೂಮಿ ಕಲಾವಿದರಿಗೆ, ಬಿಳಿಗಿರಿರಂಗದ ಪರಿಸರ ಆ, ಬೆಟ್ಟದಿಂದ ಬಂದಿರ್ತಕ್ಕಂಥ ರಾಮೇಗೌಡರವರಿಗೆ, ಶ್ಯಾಮ್ ನಾಗಾಚಾರ್ಯವರಿಗೆ ಪತ್ರಿಕೋದ್ಯಮ ಮತ್ತು ಧನ್ಪಾಲ್ ಯಶ್ಪಾಲ್ ಸಾರಿ.